ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಮಾನ್ವಿ ಪಟ್ಟಣದ ಹೊಕ್ರಾಣಿ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಗುಡಿಯ ಗರುಡ ಸ್ತಂಭ ಸ್ಥಾಪನೆ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಹಂಪಯ್ಯ ನಾಯಕ್ ಮಾತನಾಡಿ, ಮನುಷ್ಯ ಎಷ್ಟೇ ವಿಜ್ಞಾನದಲ್ಲಿ ಮುಂದುವರೆದರೂ ಸಹ ದೇವರುಗಳ ಆಶೀರ್ವಾದ ಅತ್ಯವಶ್ಯಕವಾಗಿದೆ. ಮನುಷ್ಯನು ತನ್ನ ನಿತ್ಯ ಜೀವನದ ಒತ್ತಡದಲ್ಲಿ ನೆಮ್ಮದಿ ಕಾಣುವುದು ದೇವಸ್ಥಾನಗಳಲ್ಲಿ. ಇಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಯಿಂದ ಸ್ವಾಗತಿಸಿದ ಊರಿನ ಜನರಿಗೆ ಮತ್ತು ನನಗೂ ಸಹ ದೇವಿಯ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸುತ್ತೇನೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗಣದಿನ್ನಿ ಡಾಕ್ಟರ್ ಬಸನಗೌಡ, ರೆಡ್ಡಪ್ಪಗೌಡ, ಮಾಲಿ ಪಾಟೀಲ್, ಯೂನಸ್ ಸಾಬ, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಪ್ರಭಣ್ಣ, ರಾಮಣ್ಣ, ಮಲ್ಲಪ್ಪರೆಡ್ಡಿ ಹಾಗೂ ಸಮಸ್ತ ಊರಿನ ನಾಗರಿಕರು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನೆರವೇರಿಸಿದರು. ಶಫೀಕ್ ಹುಸೇನ್, Amoggh TV, Manvi.
ಪ್ರತಿಷ್ಠಾಪನೆಗಳು ಇವತ್ತು ಈ ಗ್ರಾಮದಲ್ಲಿ ಇವತ್ತು ಎಲ್ಲ ಊರಿನ ಜನರು ಜೊತೆಗೇ ನಾನು ಇವತ್ತು ಈ ಗ್ರಾಮಕ್ಕೆ ಬಂದು ಆ ಲಕ್ಷ್ಮೀದೇವಿ ದರ್ಶನ ಮತ್ತು ನವಗ್ರಹ ಒಂದು ಆಶೀರ್ವಾದ ಪಡ್ಕೊಂಡು ಈ ಗ್ರಾಮಕ್ಕೆ ನಾನು ಮೊದಲಿಂದನೂ ಈ ಗ್ರಾಮದ ಭಕ್ತ.
ನಾನು ಜೈಲಿಗೆ ಹೋಗಿ ಬಂದಿದ್ದೇನೆ, ಡಿಸಿಎಂ ಡಿಕೆ ಶಿವಕುಮಾರ್ ಸಹ ಜೈಲಿಗೆ ಹೋಗಿ ಬಂದಿದ್ದಾರೆ ಎಂಬ ಮಾಜಿ ಸಚಿವ ಮುನಿರತ್ನ ಹೇಳಿಕೆಗೆ ಕೋಲಾರ ಜಿಲ್ಲೆಯ ಮಾಲೂರು ಕಾಂಗ್ರೆಸ್ ಶಾಸಕ ನಂಜೇಗೌಡ ಕೆಂಡಕಾರಿದ್ದಾರೆ. ಮಾಜಿ ಸಚಿವ ಮುನಿರತ್ನ ಮಾಡಿರುವ ಹೀನ ಕೆಲಸಕ್ಕೆ ರಾಜಕಾರಣಿಗಳು ತಲೆ ಎತ್ಕೊಂಡು ಓಡಾಡಲು ಸಾಧ್ಯವಿಲ್ಲ. ತಲೆಗೆ ಮೊಟ್ಟೆ ಒಡೆದ ಪ್ರಕರಣದಲ್ಲಿ ವಿನಾಕಾರಣ ಡಿಕೆಶಿ ಹಾಗೂ ಡಿಕೆ ಸುರೇಶ್ರನ್ನ ನಿಂದನೆ ಮಾಡಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಜೈಲಿಗೆ ಹೋಗಿದ್ದಾರೆ ಎಂಬ ಮುನಿರತ್ನ ಹೇಳಿಕೆ ಹಾಸ್ಯಾಸ್ಪದ. ಅವರು ಜೈಲಿಗೆ ಹೋಗಿದ್ದು ಕೇಂದ್ರ ಸರ್ಕಾರದ ಹುನ್ನಾರ. ಆದರೆ ಮುನಿರತ್ನ ಮಾನ ಮರ್ಯಾದೆ ಬಿಟ್ಟು ಮಾಡಬಾರದು ಕೆಲಸ ಮಾಡಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಬಿಜೆಪಿಗರೇ ಇಂದು ಮುನಿರತ್ನ ನೋಡಿ ಅಸಹ್ಯ ಪಡ್ತಾ ಇದ್ದಾರೆ. ಮುನಿರತ್ನ ಮಾಡಿರುವ ಕೆಲಸಕ್ಕೆ ಜನರೇ ಮೊಟ್ಟೆಯಿಂದ ಒಡೆದಿದ್ದಾರೆ. ಕಾಂಗ್ರೆಸ್ನಿಂದ ಲಾಭ ಪಡೆದು ಮುನಿರತ್ನ ಇದೀಗ ಕಾಂಗ್ರೆಸ್ ವಿರುದ್ಧ ಮಾತನಾಡುವ ಅರ್ಹತೆ ಉಳಿಸಿಕೊಂಡಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಹರ್ಷವರ್ಧನ್, Amoggh TV, Kolar.
ಮಾನ ಮರ್ಯಾದೆ ಏನೂ ಇಲ್ಲ ಮುನಿರತ್ನಾಗೆ. ಇವತ್ತು ರಾಜ್ಯದಲ್ಲಿ ರಾಜಕಾರಣಿಗಳು ಯಾರು ಕೂಡ ತಲೆ ಎತ್ಕೊಂಡು ಓಡಾಡಬಾರದು. ಇವನು ಮಾಡಿರೋ ದೊಡ್ಡ ಘನ ಕಾರ್ಯ ಕೆಲಸ ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. ಮುನಿರತ್ನ ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನಿತ್ತಲ್ಲಪ್ಪ ಅಂತ ತಮಗೆ ಗೊತ್ತಿರೋದೇ ಏನೇನಾಗಿದೆ ಅಂತೆಲ್ಲ ನಿಮ್ಮ ಚಾನಲ್ಗಳೆಲ್ಲ ತೋರಿಸಿದ್ರಿ. ನಿನ್ನೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಮಾತು ಹೇಳ್ತಾನೆ, ಡಿ.ಕೆ. ಶಿವಕುಮಾರ್ ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ.
ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ. ನಿನ್ನಷ್ಟು ಕೆಟ್ಟು ಹೊಲಸು ಗಬ್ಬು ಈ ದೇಶ ನೋಡೋ ರೀತಿಯಲ್ಲಿ ಮಾಡಿದ್ದು DK Shivakumar ಅವರೆಲ್ಲ ಮುನಿರತ್ನವರೇ. ಬಿಜೆಪಿ ಸರ್ಕಾರ DK Shivakumar ಅವರನ್ನ ರಾಜಕೀಯವಾಗಿ ವೀಕ್ ಮಾಡಬೇಕು ಅಂತೇಳಿ ತಗೊಂಡಂತ ಕೊಟ್ಟಂತ ತೊಂದರೆಗಳಷ್ಟೇ. ನಿಮ್ಮಷ್ಟು ಗಲೀಜ್ ಕೆಲಸಗಳು, ಕೆಟ್ಟ ಕೆಲಸಗಳು ಈ ದೇಶದಲ್ಲಿ ಉಗೀತಾ ಇದಾರಲ್ಲ, ಅಂತ ಕೆಲಸಗಳು ಮಾಡಿ DK Shivakumar ಜೈಲಿಗೆ ಹೋಗಿಲ್ಲ.
ಕೋಲಾರ ಜಿಲ್ಲೆ ಮಾಲೂರಿನ ಇತಿಹಾಸ ಪ್ರಸಿದ್ಧ ಸಫಲಾಂಬ ದೇವಿಯ ಜಾತ್ರಾ ಮಹೋತ್ಸವ ಜನವರಿ 11ರಿಂದ 20ರವರೆಗೂ ಅದ್ದೂರಿಯಾಗಿ ನಡೆಯಲಿದ್ದು, ಪೂರ್ವಭಾವಿ ಸಿದ್ಧತೆ ಕುರಿತು ಶಾಸಕ KY Nanjegowda ತಿಳಿಸಿದ್ದಾರೆ. ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಸಫಲಾಂಬ ದೇವಿ ಹಾಗೂ ಶ್ರೀ ಪ್ರಸನ್ನ ಭೀಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಜನವರಿ 11ರಿಂದ 20ರವರೆಗೂ ಅದ್ದೂರಿಯಾಗಿ ನಡೆಯಲಿದ್ದು, ಮುಜರಾಯಿ ಇಲಾಖೆ ಹಾಗೂ ದೇವಾಲಯ ಸಮಿತಿಯಿಂದ ಅದ್ದೂರಿ ಜಾತ್ರೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆದರೆ ವರ್ತೂರು ಸಂತೋಷ್ ಜನವರಿ 8ರಂದು ಜಾತ್ರೆ ಪ್ರಾರಂಭವಾಗಲಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿಬಿಟ್ಟು ಗೊಂದಲ ಸೃಷ್ಟಿಸಿದ್ದಾರೆ. ಮುಜರಾಯಿ ಇಲಾಖೆ ಜಾತ್ರೆ ಮಹೋತ್ಸವವನ್ನು ಜನವರಿ 11ರಿಂದ 20ರವರೆಗೂ ನಿಗದಿಪಡಿಸಿದೆ. ಭಕ್ತರು ಹಾಗೂ ರೈತರು ರಾಸುಗಳನ್ನು ನಿಗದಿಪಡಿಸಿದ ದಿನಾಂಕದಂದು ಜಾತ್ರೆಗೆ ಆಗಮಿಸಬೇಕು ಅಂತ ತಿಳಿಸಿದರು.
ಸಫಲಮ್ಮ ದೇವಿ ಮತ್ತೆ ಪ್ರಸನ್ನ ಬೀರೇಶ್ವರ ಸ್ವಾಮಿ ಜಾತ್ರೆಯ ಮಹೋತ್ಸವ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ. ಎಲ್ಲ ಇಲಾಖೆಗಳು ಸೇರಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ 11ನೇ ತಾರೀಕು ಪ್ರಾರಂಭ ಆಗಬೇಕು, 20ನೇ ತಾರೀಕುವರೆಗೂ ಜಾತ್ರೆ ಮುಂದುವರಿಸೋದು ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಿರೋ ಪ್ರಕಾರ ನಾವು ಕೂಡ ಏನೇನು ಜಾತ್ರೆಯ ಮುನ್ನೆಚ್ಚರಿಕೆಗಳು ವಹಿಸಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು, ಅವೆಲ್ಲಕ್ಕೂ ಕೂಡ ನಮ್ಮ ಅಧಿಕಾರಿಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ವರ್ತೂರು ನಮ್ಮ ಸಂತೋಷ್ ಅವರು ಇಲ್ಲಿ ಜಾತ್ರೆ ಹತ್ರ ಬಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ನೋಡಿದೆ. ಅದು ಕೊಡಬಾರ್ದು, ಹಂಗೆಲ್ಲ ಕೊಟ್ಟರೆ ಅದು ನಮ್ಮಲ್ಲಿ ಡಿಫರೆನ್ಸ್ ಗೊತ್ತಾಗ್ಬಿಡ್ತದೆ, ಕನ್ಫ್ಯೂಸ್ ಆಗುತ್ತದೆ. ಜಾತ್ರೆ ಏನು ಈಗಾಗಲೇ ನಮ್ಮ ಅಧಿಕಾರಿಗಳು ತಿಳಿಸಿದ್ದಾರೆ, ಅದನ್ನ 11ರಿಂದ 20 ಅಂತ 8ರಿಂದ ಪ್ರಾರಂಭ ಆಗೋದಲ್ಲ, ಅದು 11ರಿಂದ ಪ್ರಾರಂಭ ಆಗಿ 20ನೇ ತಾರೀಕುವರೆಗೂ ನಡಿಬೇಕಾಗ್ತದೆ. 11ರಿಂದ ಎಲ್ಲರೂ ಕೂಡ ಆ ಜಾತ್ರೆಯಲ್ಲಿ ರಾಸುಗಳು ತಗೊಂಬರೋದಿರ್ಬೋದು, ಜಾತ್ರೆಯಲ್ಲಿ ಭಾಗವಹಿಸಕ್ಕೆ ಬರೋದಿರ್ಬೋದು, ಇವೆಲ್ಲ ಕೂಡ 11ರಿಂದ 20ನೇ ತಾರೀಕುವರೆಗೂ ನಮ್ಮ ಜಾತ್ರೆ ದಿನಾಂಕ. ಅದಕ್ಕೆಲ್ಲರೂ ಕೂಡ ನೀವು ಸಹಕರಿಸಬೇಕು, ಆ ಜಾತ್ರೆಯಲ್ಲಿ ಭಾಗವಹಿಸಬೇಕು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ, ದರಖಾಸ್ತು ಸಮಿತಿ ಅಧ್ಯಕ್ಷ ಆನಿಪುರ ಹನುಮಂತಪ್ಪ, ದರಖಾಸ್ತು ಸಮಿತಿ ಸದಸ್ಯ ಬನಹಳ್ಳಿ ಸತೀಶ್, ಮುಖಂಡ ರಾಮಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ಅಂಬೇಡ್ಕರ್ ವಿಗ್ರಹಕ್ಕೆ ಕೊಳಕು ಬಟ್ಟೆ ಕಟ್ಟಿ ಅಪಮಾನ ಮಾಡಿರುವ ಸಲುವಾಗಿ ಆಕ್ರೋಶಗೊಂಡ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಶಾಲೆ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಅಂಬೇಡ್ಕರ್ ಭವನ ಸಮೀಪವಿರುವ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದತ್ತು ಪಡೆದು ಅಭಿವೃದ್ಧಿಪಡಿಸಿ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ವಿಗ್ರಹ ಪ್ರತಿಷ್ಠಾಪಿಸಲು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಆದರೆ ಶಿಕ್ಷಣ ಇಲಾಖೆ ಅನುಮತಿ ನೀಡದೇ ಇರುವ ಕಾರಣ ರಾತ್ರೋರಾತ್ರಿ ಕೆಲ ಪದಾಧಿಕಾರಿಗಳು ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟು ಹೋಗಿದ್ರು. ನಂತರ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಅಂಬೇಡ್ಕರ್ ವಿಗ್ರಹಕ್ಕೆ ಕೊಳಕು ಬಟ್ಟೆಯನ್ನ ಮುಚ್ಚಿದ್ರು. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ ಮಾತನಾಡಿ, ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಕೊಳಕು ಬಟ್ಟೆಯನ್ನು ಸುತ್ತಿ ಅವಮಾನ ಮಾಡಿದೆ. ಈ ಕೂಡಲೇ ವಿಗ್ರಹ ಸುತ್ತಲೂ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಿ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಗೌರವಿಸಲು ಅವಕಾಶ ಕಲ್ಪಿಸಿಕೊಡದೇ ಇದ್ದ ಸಂದರ್ಭದಲ್ಲಿ ಅಧಿಕಾರಿಗಳ ಹಾಗೂ ಇಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ಇಲ್ಲಿ ಬಾಬಾ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ವಿ. ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂತಹ ಸಂಘಟನೆಗಳು ಸುಮಾರು 5-6 ದಿನದಿಂದ ಇವತ್ತು 6ನೇ ದಿವಸ ಪ್ರತಿಭಟನೆ ಮಾಡ್ತಾ ಇದ್ದಾರೆ ತಹಸೀಲ್ದಾರ್ ಆಫೀಸ್ ಮುಂದೆಗಡೆ. ನಮ್ಮ ಬೇಡಿಕೆ ಏನು? ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂತಹ ಕಾಂಪೌಂಡ್ನಲ್ಲಿರುವಂತಹ ಮೂರ್ತಿಯನ್ನ ಓಪನ್ ಮಾಡಿ, ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂತದ್ದೇನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ, ಗೋಣಿ ಚೀಲದಲ್ಲಿ ಕಟ್ಟಿರುವಂತ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂತವನ್ನ ತೆರೆಯನ್ನ ತರಿಸಿ ನೀವು ಅದನ್ನೇ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರ್ಯಾವ್ದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳು ಜೊತೆಗೆ.
ಪ್ರತಿಭಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಬಂದು ವಿಗ್ರಹಕ್ಕೆ ಸುತ್ತಿರುವ ಬಟ್ಟೆಯನ್ನು ಕೂಡಲೇ ತೆರವುಗೊಳಿಸುತ್ತೇವೆ ಹಾಗೂ ಶುದ್ಧ ಬಟ್ಟೆಯನ್ನು ಸುತ್ತುತ್ತೇವೆ. ವಿಚಾರ ಸರ್ಕಾರದ ಮಟ್ಟದಲ್ಲಿದ್ದು ಮೇಲಧಿಕಾರಿಗಳಿಂದ ಆದೇಶ ಬರುವವರೆಗೂ ಅಂಬೇಡ್ಕರ್ ವಿಗ್ರಹ ಇಟ್ಟಿರುವ ನಿಷೇಧಿತ ಸ್ಥಳಕ್ಕೆ ಹೋಗಲು ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗೋದಿಲ್ಲ ಅಂತ ವಿವರಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ತಿಮ್ಸಂದ್ರ ರಾಜೇಂದ್ರ ಬಾಬು, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಶ್ರೀಕಂಠ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಗೋವಿಂದ, ನಾಗೇಶ್, ವಾಸುದೇವ್, ಬಾಗೇಪಲ್ಲಿ ನಾಗೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಚಾಮರಾಜನಗರ ಜಿಲ್ಲೆಯ ಪವಾಡ ಪುರುಷ ಮಲೆಮಹದೇಶ್ವರ ಸ್ವಾಮಿ ಸನ್ನಿಧಿಯ ಆವರಣದಲ್ಲಿ ಹಂದಿಗಳ ಕಾಟ ಹೆಚ್ಚಾಗಿದ್ದು ಭಕ್ತರು ಮೂಗು ಮುರಿಯುವಂತಾಗಿದೆ. ಪ್ರತಿನಿತ್ಯ ದೇವಾಲಯದ ಆವರಣದೊಳಗೆ ನುಗ್ಗಿ ಕಿರಿಕಿರಿ ಮಾಡ್ತಿರೋ ಕಾಡು ಹಂದಿಗಳು ಭಕ್ತರ ಮೇಲೂ ದಾಳಿ ನಡೆಸುವ ಸಾಧ್ಯತೆ ಇದೆ. ಭಕ್ತರ ಆತಂಕ ದೂರ ಮಾಡಲು ಅರಣ್ಯ ಇಲಾಖೆ ಮುಂದಾಗಿದ್ದು, ದೇವಸ್ಥಾನದ ಸುತ್ತ ಹಂದಿಗಳ ಸೆರೆ ಕಾರ್ಯಾಚರಣೆಯನ್ನು ಮುಂದುವರೆಸಿ ಹಂದಿಗಳನ್ನು ಸೆರೆ ಹಿಡಿದು ಬೇರೆಡೆ ಸ್ಥಳಾಂತರ ಮಾಡಲಾಗ್ತಾ ಇದೆ. ಶಿವಕುಮಾರ್, ಅಮೋಘ್ ಟಿವಿ, ಚಾಮರಾಜನಗರ. ಹೊಸ ವರ್ಷಾಚರಣೆ ನಿಮಿತ್ತ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ವಸತಿ ಗೃಹದಲ್ಲಿ ವಾಸ್ತವ್ಯಕ್ಕೆ ನಿಷೇಧ ಹೇರಲಾಗಿದೆ. ಡಿಸೆಂಬರ್ 31 ಮತ್ತು ಜನವರಿ 1ರಂದು 2 ದಿನಗಳ ಕಾಲ ಪ್ರವಾಸಿಗರಿಗೆ ಬಂಡೀಪುರದ ಅರಣ್ಯ ಇಲಾಖೆ ವಸತಿ ಗೃಹಕ್ಕೆ ಸಂಪೂರ್ಣ ನಿರ್ಬಂಧ ಹೇರಿದ್ದು, ಸುತ್ತಮುತ್ತಲಿನ ರೆಸಾರ್ಟ್ಗಳಿಗೂ ಹಲವು ರೂಲ್ಸ್ ಅನ್ನು ಜಾರಿ ಮಾಡಿದೆ. ಬಂಡೀಪುರದಲ್ಲಿನ ಖಾಸಗಿ ರೆಸಾರ್ಟ್ಗಳು ಡಿಜೆ ಹಾಗೂ ಪಟಾಕಿನ ಬಳಸುವಂತಿಲ್ಲ. ಕಾಡು ಪ್ರಾಣಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಹೊಸ ವರ್ಷ ಆಚರಣೆಗೆ ಸೂಚನೆ ನೀಡಲಾಗಿದ್ದು, ಎಂದಿನಂತೆ ಸಫಾರಿ ಸೌಲಭ್ಯಕ್ಕೆ ಅವಕಾಶ ನೀಡಲಾಗಿದೆ. ಶಿವಕುಮಾರ್, ಅಮೋಘ್ ಟಿವಿ, ಚಾಮರಾಜನಗರ. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.